ಇವತ್ತು ಹಿಡಕಲ್ ಡ್ಯಾಮಿಗೆ ಸಂಬಂಧಪಟ್ಟಂತೆ ನಮ್ಮದು ಟೋಟಲ್ ನಾವು ಹಿಡಕಲ್ ಡ್ಯಾಮಿಗೆ ಒಂದು 51 TMC ನಮ್ಮದು ಕೆಪಾಸಿಟಿ ಇದೆ ವಾಟರ್ ಇದು. ಸೊ ಇನ್ಫ್ಲೋ ಏನಿದೆ, ಇನ್ಫ್ಲೋ ಬಂದುಬಿಟ್ಟು 43,300 cusecs ಇದೆ ಇನ್ಫ್ಲೋ. ಸೊ ಈ ಟೋಟಲ್ ಏನಿದೆ ಅಲ್ಲ, ಅದು ನಾವು ಈಗ 41 ಇದನ್ನು ಏನೈತಲ್ಲ, ಎಂಟು ಎಷ್ಟು ಸಿಕ್ಸ್ ಗೇಟ್, ಸಿಕ್ಸ್ ಗೇಟಿಂದ 836 ಕ್ಯೂಸೆಕ್ಸನ್ನು ನಾವು ನೀರನ್ನು ಹೊರಗಡೆ ಬಿಡ್ತಾ ಇದೀವಿ ಇವತ್ತು. ಸೊ ಫಸ್ಟ್ ಆಫ್ ಆಲ್ ಇವತ್ತು ಪೂಜೆ ಮಾಡಿ ಎಲ್ಲ ಒಂದು ಅಧ್ಯಕ್ಷರು ಇದ್ರು, ಇದಕ್ಕೆ ಮಂಡಳಿ ಅಧ್ಯಕ್ಷರು ಆಯಿತು, ಆಮೇಲೆ ಇನ್ನಿತರ ಎಲ್ಲ ಅಧಿಕಾರಿ ಮಿತ್ರರು ಎಲ್ಲರೂ ಕೂಡ್ಬಿಟ್ಟು ಏನಿದೆ ನಾವು ಇವತ್ತು ಅದನ್ನು ಇದು ಸಿಕ್ಸ್ ಗೇಟನ್ನು ಓಪನ್ ಮಾಡಿದ್ದೀವಿ. ಅದೇ ತೆರನಾಗಿ ನಮ್ಮದು ಮಾರ್ಕಂಡೇಯ ರಿವರ್ಗೆ ಸಂಬಂಧಪಟ್ಟಂತೆ ಶಿರೂರು ಡ್ಯಾಮ್ ಬರುತ್ತೆ. ಸೊ ಅಲ್ಲಿ ಕೂಡ ಏನಿತ್ತಲ್ಲ 3.396 ಏನಿದೆಯಲ್ಲ ಟೋಟಲ್ ಕೆಪಾಸಿಟಿ ಇದೆ ಅದರದ್ದು. ಸೊ ಪ್ರೆಸೆಂಟ್ ಏನಿದೆ ಇಲ್ಲ ಇವಾಗ ನಾವು 3800 ಕ್ಯೂಸೆಕ್ಸ್ ನೀರನ್ನು ಏನೈತಲ್ಲ ಲಾಸ್ಟ್ 3 ಡೇಸಿಂದ ಬಿಡ್ತಾ ಇದ್ದಾರೆ. ಲಾಸ್ಟ್ 3 ಡೇಸಿಂದ ಅದನ್ನ ಬಿಡ್ತಾ ಇದೀವಿ ನಾವು. ಅಲ್ಲಿ ಕೂಡ ಏನೈತಲ್ಲ ಕೆಪಾಸಿಟಿ ಕಮ್ಮಿ ಇರೋದ್ರಿಂದ ಸೊ ನೀರನ್ನು ನಾವು ಜಾಸ್ತಿ ಬಿಡ್ತಾ ಇದೀವಿ ಇವಾಗ 3 ಡೇಸಿಂದ ಆಗ್ತದೆ.
ಮೇಡಮ್, ಈಗ ತಾಲೂಕ್ನ್ಯಾಗ ಈಗ ಮಳೆ ಹೆಚ್ಚಾಗ್ತದೆ, ಮನೆಗಳ ಪರಿಸ್ಥಿತಿ ಮತ್ತು ಫ್ಲಡ್ ಬರುವ ವೀಕ್ಷಣೆ ಯಾವ ಟೈಪ್ ಆಗಿದೆ ತಮ್ಮ?
ಸರ್, ಈ ಸರಿ ಏನಾಗಿದೆ ಅಂತಂದ್ರೆ ಅರ್ಲಿ ಮಾನ್ಸೂನ್ ಸ್ಟಾರ್ಟ್ ಆಗಿರೋದ್ರಿಂದ ಮೇ ತಿಂಗಳಲ್ಲೇ ಮಳೆಗಾಲ ಸ್ಟಾರ್ಟ್ ಆಗಿದೆ ಇವಾಗ. ಸೊ ಅದಕ್ಕೆ ಹೊಂದ್ಕೊಂಡಂಗೆ ಏನೈತಲ್ಲ ನಮ್ಮಲ್ಲಿ ಈಗ ಟೋಟಲ್ ಆಸ್ ಆಫ್ ನಾವು ಏನೈತಲ್ಲ ಲಾಸ್ಟ್ ಕಂಪೇರ್ ಟು ಲಾಸ್ಟ್ ಇವಾಗ ಮನೆಗಳೇನು ಜಾಸ್ತಿ ಬಿದ್ದಿಲ್ಲ, ಓನ್ಲಿ ಒಂದು 15 ಮನೆಗಳಷ್ಟೇ ಬಿದ್ದಿದಾವ್ರಿ. ಅದರಲ್ಲಿ ಒಂದು ಎ ಕೆಟಗರಿ ಏನಿದೆ ಅಲ್ಲ ನಮ್ದು ಒಂದು ಎರಡು ಮನೆಗಳಷ್ಟೇ ಬರ್ತವೆ. ಅದರದನ್ನೆಲ್ಲ ಪಾರ್ಷಿಯಲ್ ಇದಾವ್ರಿ. ಅವನ್ನೆಲ್ಲ ಆಲ್ರೆಡಿ ನಾವು ಏನೈತಲ್ಲ ಅದನ್ನ ಅವ್ರಿಗೆ ಅವ್ರದ್ದು ವಿಸಿಟ್ ಮಾಡಿ ಅವ್ರ ವಿತ್ ಡಾಕ್ಯುಮೆಂಟೇಶನ್ ತೊಗೊಂಡ್ಬಿಟ್ಟು ಪೇಮೆಂಟು ಕೂಡ ಆಗಿದೆ.
ಸೇತುವೆಗಳ ಸ್ಥಿತಿಗತಿ ಯಾವ?
ಸೇತುವೆಗಳು ಆ್ಯಕ್ಚುಲಿ ಲಾಸ್ಟ್ ವೀಕಲ್ಲಿ ಏನೈತಲ್ರಿ ನಮ್ಮದು ಈಗ ಶೆಟ್ಟಿಹಳ್ಳಿ ಸಲಾಮವಾಡಿ ದಡ್ಡಿ ಬ್ರಿಡ್ಜ್ ಆಯಿತು. ಸೊ ಅಲ್ಲಿ ಮೂರು ಮೂರು ಸೇತುವೆಗಳು ಮುಳುಗಡೆ ಆಗಿದ್ದು, ಬಟ್ ಅಲ್ಟರ್ನೇಟಿವ್ ರೋಡ್ ಇತ್ತು ಅದಕ್ಕೆ. ಸೊ ಇವಾಗ ಇಲ್ಲಿ ಏನೈತಲ್ಲ ನಮಗೆ ಹುಕ್ಕೇರಿ ಇದಕ್ಕೆ ಸಂಬಂಧಪಟ್ಟಂಗೆ ಯರನಾಳ ಬ್ರಿಡ್ಜು, ಸೊ ಅಲ್ಲಿ ಕೂಡ ಏನೈತಲ್ಲ ಅದು ಮುಳುಗಡೆ ಆಗಿತ್ತು. ಬಟ್ ಈಗ ಪ್ರೆಸೆಂಟ್ ಎಲ್ಲನೂ ಓಪನ್ ಇದಾವೆ, ನೀರೇನೋ ಅದು ಇದು ಓಪನ್ ಫ್ರೀ ಆಫ್ ಇದೆ ರೀ, ಹೋಗ್ಲಿಕ್ಕೆ ಏನು ಸಮಸ್ಯೆ ಇಲ್ಲ ಈಗ. ಸೊ ಇನ್ಮೇಲೆ ಮತ್ತೆ ಮಳೆ ಬಂತು ಅಂದ್ರೆ ನಮ್ಮದು ಅಧಿಕಾರಿಗಳ ಟೀಮ್ ಕೂಡ ನಾವು ಅದನ್ನ ಮಾಡ್ಕೊಂಡಿದ್ದೀವಿ, ನೋಡಲ್ ಆಫೀಸರ್ಸ್ ಟೀಮನ್ನು 24x7 ಎಲ್ಲರೂ ಕೆಲಸ ಮಾಡ್ತಿದ್ದಾರೆ. ಸೊ ಎಲ್ಲರೂ ಕೂಡ ಏನೈತಲ್ಲ ವಾಚ್ ಅಂಡ್ ವಾರ್ಡ್ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ನಮ್ದು ಏನೈತಲ್ಲ ಸ್ವಲ್ಪ ಪರಿಸ್ಥಿತಿ ಶಾಂತ ರೀತಿ ಇದೆ.
ನದಿ ದಡದಲ್ಲಿರುವ ದೇವಸ್ಥಾನಗಳು ಯಾವ ಮುಳುಗಡೆ ಆಗ್ಯಾವ ಏನು?
ನದಿ ದಡದಲ್ಲಿ ಅಂದಾಗೆ ನಮಗೆ ಒಂದು ಇಲ್ಲಿ ಹಿಡಕಲ್ ಡ್ಯಾಮಿಗೆ ಸಂಬಂಧಪಟ್ಟಂತ ಎರಡು ಇದು ಬರ್ತಾವ್ರಿ. ಒಂದು ಅಲ್ಲಮಪ್ರಭು ಟೆಂಪಲ್ ಒಂದು, then Vitthal temple ಅಂತ ಬರುತ್ತೆ. ಸೊ ಅವು ಎರಡು ಮುಳುಗಡೆ ಆಗಿದಾವೆ ಈಗ ಆಲ್ರೆಡಿ. ಸೊ ಅದು ಹೊರತುಪಡಿಸಿದ್ರೆ ಮತ್ತೆ ಬೇರೆ ಯಾವುದು ಆ ಥರ ನದಿಯ ದಂಡಿಗೆ ಬರೋ ದೇವಸ್ಥಾನಗಳೇ ಯಾವುದು.
ಓಕೆ.